ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣಕ್ಕೆ ಯುವ ಕಾಂಗ್ರೆಸ್ ಚುನಾವಣೆಯ ಹಿನ್ನೆಲೆಯಲ್ಲಿ ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಮಂಜುನಾಥ್ ರವರು ಭೇಟಿ ನೀಡಿ ಪಟ್ಟಣದಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿರುವ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ, ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಸಮರ್ಥ ನಾಯಕರನ್ನು ಆಯ್ಕೆ ಮಾಡಬೇಕಾದರೆ ಆಂತರಿಕ ಚುನಾವಣೆಯನ್ನು ನಡೆಸಬೇಕಾಗುತ್ತದೆ. ಚುನಾವಣೆಯನ್ನು ನಡೆಸಲು ಪಕ್ಷದ ಹಾಗೂ ರಾಷ್ಟ್ರೀಯ ನಾಯಕರಾದ ಎಐಸಿಸಿ ವರಿಷ್ಠರಾದ ರಾಹುಲ್ ಗಾಂಧಿ ಅವರ ಮೂಲ ಮುಖ್ಯ ಉದ್ದೇಶವೇನೆಂದರೆ ಪ್ರತಿಯೊಬ್ಬ ಸಾಮಾನ್ಯ ಕಾರ್ಯಕರ್ತ ಕನಿಷ್ಠ ಕುಟುಂಬದಿಂದ ಬಂದವರು ಅವರವರ ವ್ಯಾಪ್ತಿಯ ಪ್ರದೇಶದಲ್ಲಿ ರಾಜ್ಯ ಹಾಗೂ ಜಿಲ್ಲೆ ಮತ್ತು ತಾಲೂಕಿನ ಜನರ ನಾಯಕತ್ವವನ್ನು ಯುವಕರ ಪಡೆ ವಹಿಸಬೇಕೆಂಬುದು ಎಐಸಿಸಿ ವರಿಷ್ಠರಾದ ರಾಹುಲ್ ಗಾಂಧಿ ಅವರ ಮೂಲ ಮುಖ್ಯ ಉದ್ದೇಶವಾಗಿದೆ ಎಂದು ತಿಳಿಸಿದರು.
ಯಾವುದೇ ನಾಯಕರನ್ನ ಆಯ್ಕೆ ಮಾಡಬೇಕಾದ್ರೂ ಕೂಡ ಆಂತರಿಕ ಚುನಾವಣೆ ಇದ್ದೇ ಇರುತ್ತೆ. ಅದು ಕಾಂಗ್ರೆಸ್ ಪಕ್ಷ ಆಗಿರ್ಬೋದು ಅಥವಾ ಯುವ ಕಾಂಗ್ರೆಸ್ ಯುವ ಕಾಂಗ್ರೆಸ್ ಆಗಿರ್ಬೋದು ಅಥವಾ ಎನ್ ಎಸ್ ಯು ಆಗಿರ್ಬೋದು. ಯುವ ಕಾಂಗ್ರೆಸ್ನ ಎಲೆಕ್ಷನ್ ನಡೀತಾ ಇದೆ. ಆಂತರಿಕವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಒಳಗೆ ಚುನಾವಣೆ ಇದೆ. ಈ ಚುನಾವಣೆ ಉದ್ದೇಶ ಇಷ್ಟೇನೆ, ರಾಹುಲ್ ಗಾಂಧಿಯವರ ಉದ್ದೇಶ ಇಷ್ಟೇನೆ, ಸಾಮಾನ್ಯ ವರ್ಗದ ಜನರು ನಾಯಕರಾಗಬೇಕು, ಸಾಮಾನ್ಯ ಕುಟುಂಬದಿಂದ ಬಂದಂಥ ಯುವಕರು ನಾಯಕತ್ವವನ್ನು ವಹಿಸ್ಕೊಬೇಕು. ಆ ನಾಯಕತ್ವವನ್ನ ಆ ಜಾಗದ ಅಥವಾ ಆ ನಾಡಿನ ಅಥವಾ ಆ ಜಿಲ್ಲೆಯ ಯುವಕರೇ ಚೂಸ್ ಮಾಡಬೇಕು ಆ ನಾಯಕನನ್ನ ಉದ್ದೇಶವನ್ನ ರಾಹುಲ್ ಗಾಂಧಿ ಅವರು ಇಟ್ಕೊಂಡು ನಮ್ಮ ಆಂತರಿಕ ಚುನಾವಣೆ ತಂದಿದ್ದಾರೆ. ಇದು ಬಹಳ ಅತಿ ಹೆಚ್ಚು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಮೆಂಬರ್ಶಿಪ್ ಆಗಿ ಓಟು ಕೂಡ ಆಗ್ತಾ ಇದೆ ಇವತ್ತಿಗೆ. ಆ, ಒಂದು ಒಳ್ಳೆಯ ಗುಣ ಅಂತಲೇ ಹೇಳ್ಬೋದು. ಯಾಕಂದ್ರೆ ಎಲ್ಲರೂ ಕೂಡ ಆ, ಸೀದಾ ಬಂದು ನಾನು ಆ ನಾಯಕನಾಗಬೇಕು ಅಥವಾ ಮತ್ತೊಂದು ಪೋಸ್ಟರ್ಸ್ ತಗೊಬೇಕು ಅಂತ ಅವಶ್ಯಕತೆ ಇಲ್ಲ. ಎಲೆಕ್ಷನ್ ಮುಖಾಂತರ ಬಂದು ಮ- ಯುವಕರಿಂದ ಗುರುತಿಸಲ್ಪಟ್ಟು ನಾಯಕನಾಗೋದು ಒಳ್ಳೆಯ ಗುಣ ಅಂತ ನನ್ನ ಉದ್ದೇಶ. ಈ ಚಾಮರಾಜನಗರದಲ್ಲಿ ನಾನು ಕೂಡ ಆ, ರಾಜ್ಯಾಧ್ಯಕ್ಷ ಆಕಾಂಕ್ಷಿ ಆಗಿರೋದ್ರಿಂದ ನನಗೆ ಒಂದು ಬೆಂಬಲವನ್ನು ಕೊಡಿ ಅಂತ ಆ, ಕೇಳ್ಕೊಂಡು ಇವತ್ತು ಇಲ್ಲಿಗೆ ಮ- ಕೊಳ್ಳೇಗಾಲಕ್ಕೆ ಭೇಟಿ ಕೊಟ್ಟಿದ್ದೀನಿ. ಎಲ್ಲರ ಆ, ಉದ್ದೇಶ ಮತ್ತೆ ಅಥವಾ ನನಗೆ ಸಪೋರ್ಟ್ ಮಾಡೋದೆಲ್ಲ ನನಗೆ ಖುಷಿ ತಂದಿದೆ. ಇದಕ್ಕೂ ಹಿಂದೆ ಎರಡು ಬಾರಿ ಎನ್ ಎಸ್ ನ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೆ. ಆ ಆರ್ಗನೈಸೇಷನ್ ಕೆಲಸ ಮತ್ತೆ ಪಕ್ಷದ ಕೆಲಸವನ್ನ, ಪಕ್ಷ ನಿಷ್ಠೆಯನ್ನ ಯಾವತ್ತೂ ಕೂಡ ಬಿಟ್ಕೊಡುವಂತ ಕೆಲಸವನ್ನ ಮಾಡಿಲ್ಲ ನಾನು. ಅದ್ರ ಜೊತೆ ಇದ್ದೀನಿ, ಇದ್ದೇ ಇರ್ತೀನಿ, ಮುಂದಿನ ಕೂಡ ಹಾಗೆ ಇರ್ತೀನಿ. ಕಾಂಗ್ರೆಸ್ ಪಕ್ಷ ನನಗೆ ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನವನ್ನ ನಿಲ್ಲುವಂತ ಅವಕಾಶವನ್ನ ಮಾಡಿಕೊಟ್ಟಿದೆ. ಅದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಕೂಡ ಧನ್ಯವಾದ ಹೇಳ್ತೇನೆ. ಮತ್ತೆ ಈ ಎಲೆಕ್ಷನ್ ಅಲ್ಲಿ ಗೆದ್ದು ಬರ್ತೀನಿ ಅನ್ನೋ ಆಶೆ ನನಗಿದೆ.
ಸರ್, ಈಗ ಯುವ ಕಾಂಗ್ರೆಸ್
ಚರ್ಚೆ ನಾರ್ಮಲ್ ಆಗಿ ಬರ್ತಾನೆ ಇರುತ್ತೆ. ಒಂದ್ ಸೀಟ್ ಒಬ್ಬ ಕೂರಕ್ಕಾಗತ್ತೆ ಹೊರತು ನೂರು ಜನ ಕೂರಕ್ಕಾಗಲ್ಲ. ಕೆಲವೊಂದ್ ಬಾರಿ ಆ ಥರ ಆಗುತ್ತೆ. ಬಟ್ ಇರೋದ್ರಲ್ಲಿ ಸಾ ಸಾಮಾಜಿಕ ಕಳಕಳಿಯನ್ನು ಹೊಂದಿರುವಂಥ ಪಕ್ಷ ಅಥವಾ ಸೋಷಿಯಲ್ ಇಂಜಿನಿಯರಿಂಗ್ ಕೊಡುವಂಥ ಪಕ್ಷ ಒಂದೇನೆ ಕಾಂಗ್ರೆಸ್ ಪಕ್ಷ. ಎಲ್ಲ ಧರ್ಮ ವರ್ಗಗಳಿಗೆ, ಆ, ಎಲ್ಲ ಜಾತಿಗಳಿಗೆ ಒಂದು ಅವಕಾಶವನ್ನು ಕೊಟ್ಟಿದೆ ಎಂದು ಕಾಂಗ್ರೆಸ್ ಪಕ್ಷ ಮಾತ್ರ. ಅದು ಯಾವತ್ತೂ ಕೂಡ ಆ ಉದ್ದೇಶವನ್ನ ಕೈ ಬಿಡುವಂಥ ಮಾತೇ ಇಲ್ಲ. ಮುಂದೆನೂ ಕೂಡ ಅದೇ ರೀತಿ ನಡ್ಕೊಂಡು ಹೋಗುತ್ತೆ. ಮತ್ತು ಎಲ್ಲ ವರ್ಗದ ಜನರಿಗೆ, ಎಲ್ಲ ನಾಯಕರುಗಳಿಗೆ, ಎಲ್ಲ ಯುವ ನಾಯಕರುಗಳಿಗೂ ಒಂದು ಅವಕಾಶ ಬಂದೇ ಬರುತ್ತೆ. ಕಾಂಗ್ರೆಸ್ ಪಕ್ಷ ಕೊಟ್ಟೇ ಕೊಡುತ್ತೆ.
ಸರ್.
ಗಾಂಧಿಯವರ ಉದ್ದೇಶ ಯಾವತ್ತೂ ಕೂಡ ಕ್ಲೀನ್ ಆಗಿರುತ್ತೆ. ಇದನ್ನ ದುರುದ್ದೇಶದಿಂದ ಬಿಜೆಪಿಯವರು ಯಾವಾಗಲೂ ಕೂಡ ತಿರುಚುವಂತ ಕೆಲಸವನ್ನ ಮಾಡ್ಕೊಂಡೇ ಬಂದಿದ್ದಾರೆ. ಅವರು ರಾಹುಲ್ ಗಾಂಧಿ ಏನೇ ಮಾಡಿದ್ರು ಕೂಡ ಸಮಾಜಕ್ಕೆ ಅಥವಾ ನಮ್ಮ ನಾಡಿಗೆ ಏನು ಹಿಂದುಳಿದ ವರ್ಗಗಳಿದ್ದಾರೆ ಅವ್ರುಗಳಿಗೆ ಒಳ್ಳೇದಾಗಬೇಕು ಅಂತ ರಾಹುಲ್ ಗಾಂಧಿಯವರು ಏನೇ ಮಾತಾಡಿದ್ರು ಕೂಡ ಅದನ್ನ ತಿರುಚುವಂತ ಕೆಲಸ ಮಾಡೋದು ಬಿಜೆಪಿಯ ಉದ್ದೇಶ. ಅದು ಅದೇ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ಈ ನಾಡಿಗೆ ಮತ್ತೆ ಈ ರಾಷ್ಟ್ರಕ್ಕೆ ಫ್ಯೂಚರ್ ಏನೋ ಇದ್ರಿಂದ ಇದಾರೆ ಅಂತ ಅಂದ್ರೆ ಅದು ರಾಹುಲ್ ಗಾಂಧಿ ಅವರು ಮಾತ್ರ. ಅದನ್ನ ನಡೆಸ್ಕೊಂಡು ಹೋಗ್ತಾರೆ ನಂಬಿಕೆ ನಮಗೂ ಇದೆ, ನಾವೆಲ್ಲರೂ ಅವ್ರ ಜೊತೆಗಿದ್ದೇವೆ.
ಈಗ ಸರ್ ಯುವ
ಪಕ್ಷ ಎಂ ಪಿ ಯಲ್ಲೂ ಕೂಡ ಸಾಕಷ್ಟು ಯುವಕರಿಗೆ ಅವಕಾಶವನ್ನು ಕೊಟ್ಟಿದ್ದು. ನಮ್ಮ ಜೊತೆಯಲ್ಲಿದ್ದಂಥ ಸಹಪಾಠಿ ಹುಬ್ಳಿ ಧಾರವಾಡಕ್ಕೆ ಯಾವುದೇ ಕುಟುಂಬ ವರ್ಗದಿಂದ ಬಂದವರಲ್ಲ ಆ ರೀತಿ ತಗೊಂಡ್ರೆ ಹುಬ್ಳಿ ಧಾರವಾಡ ಎಂ ಪಿ ಟಿಕೆಟ್ ಕೊಟ್ಟಿದ್ರು. ಒಂಬತ್ತೊಂಬತ್ತು ಸಾವಿರದಲ್ಲೇ ಅನಾಥ ಚೌರ್ಯ ಒಂದ್ ಘಟನೆ ನಡೆದಿಲ್ಲ ಅಂದ್ರೆ ಈ ಸಲ ವಿನ್ ಆಗ್ತಾ ಇದ್ರು ಅಂತ ನಮ್ಗೆಲ್ಲ ನಂಬಿಕೆ ಇತ್ತು. ಆದ್ರೆ ಆ ಕೆಲವು ಅಂತರಗಳಲ್ಲಿ ಸೋತಿದ್ದಾರೆ. ಆದ್ರೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಯುವಕರನ್ನ ಕೈ ಬಿಡೋ ಮಾತೇ ಇಲ್ಲ. ನೀವು ಜೊತೆಗೆ ಈ ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಇವತ್ತಿನ ಮಿನಿಸ್ಟರ್ಗಳಿದಾರಲ್ಲ ಅವರೆಲ್ಲ ಇದೇ ಯೂತ್ ಕಾಂಗ್ರೆಸ್ ಎನ್ ಎಸ್ ಇಂದ ಬಂದಂತವ್ರು, ಅವ್ರು ಯಾರಿಗೂ ಬ್ಯಾಕ್ ಗ್ರೌಂಡ್ ಇಟ್ಕೊಂಡೇ ಬಂದವರಿಲ್ಲ. ನೈಂಟಿ ಪರ್ಸೆಂಟ್ ಎಲ್ಲ ವಿತೌಟ್ ಬ್ಯಾಕ್ ಗ್ರೌಂಡ್ ಬಂದಂತವ್ರು ಇವತ್ತು ಮಿನಿಸ್ಟರ್ಗಳಾಗಿದ್ದಾರೆ, ರಾಜಕೀಯ ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಆ ರೀತಿ ಒಡನಾಟವನ್ನು ಇಟ್ಕೊಂಡಿದ್ದು ಅವ್ರಿಗೆ ಸಹಕಾರ ಮಾಡಿದೆ.
ಸರ್ ಈಗ ಯಾವ ತರ?
ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಏನಂತ ಅಂದ್ರೆ ನನಗೆ ಬೆಂಬಲ ಯಾವ ರೀತಿ ಇದೆ ಅಂದ್ರೆ, ನಾನು ಎನ್ ಎಸ್ ನ ಕಟ್ಟಿದ್ದೇನೆ, ಏಳು ವರ್ಷ ಸತತವಾಗಿ ಎನ್ ಎಸ್ ನ ಕಟ್ಟಿದ್ದೇನೆ. ಎಲ್ಲ ಜಿಲ್ಲೆಗಳಲ್ಲಿ ನನ್ನದೇ ಆದಂಥ ಹುಡುಗರುಗಳಿದ್ದಾರೆ, ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೇನೆ. ಅದು ಕಾಂಗ್ರೆಸ್ ಪಕ್ಷದ ಕೆಲಸ ಇರ್ಬೋದು, ವಿದ್ಯಾರ್ಥಿ ಕಾಂಗ್ರೆಸ್ ಕೆಲಸ ಇರ್ಬೋದು, ಯುವ ಕಾಂಗ್ರೆಸ್ ಕೆಲಸ ಇರ್ಬೋದು, ಯಾವುದೇ ಪಾದಯಾತ್ರೆ ನಡೆದಿರ್ಬೋದು ಅಥವಾ ನಮ್ಮ ಭಾರತ್ ಜೋಡೋ ನಡೆದಿರ್ಬೋದು, ಎಲ್ಲ ಫುಲ್ಲು ಕರ್ನಾಟಕದಾದ್ಯಂತ ನಾನು ಪಾದಯಾತ್ರೆ ಪಾಲ್ಗೊಂಡು ಎಲ್ಲರ ಜೊತೆ ಒಡನಾಟವನ್ನು ಹೊಂದಿದ್ದೀನಿ. ಇದಕ್ಕೆ ಮುಂಚೆ ಎಂಟು ವರ್ಷ ನಮ್ಮ ಪರಮೇಶ್ವರ್ ಸಾಹೇಬ್ರು ಅಧ್ಯಕ್ಷ ಆಗಿದ್ದ ಸಂದರ್ಭದಲ್ಲಿ ಉಳ್ಳಾಟ ಉಪನಗರ ಅಥವಾ ನಮ್ಮ ಬಳ್ಳಾರಿ ಪಾದಯಾತ್ರೆ ಎಲ್ಲದಲ್ಲೂ ಕೂಡ ಭಾಗವಹಿಸಿದ್ದೆ. ಆ ಒಡನಾಟ ಇದೆ ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಗ್ರಾಮಗಳಲ್ಲೂ ಕೂಡ ನನಗೆ ಒಡನಾಟ ಇರೋದ್ರಿಂದ ಯುವಕರು ಬೆಂಬಲ ಮಾಡ್ತಾರೆ ಅಂತ ನಂಬಿಕೆ ನನಗೆ.